ಶಿವಮೊಗ್ಗ ಜಿಲ್ಲೆಯಲ್ಲಿ ಇಸ್ಪಿಟ್ ನಿಂತಿತ್ತು. ಈಗ ಮತ್ತೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇಸ್ಪಿಟ್ ದಂಧೆ ಪ್ರಾರಂಭವಾಗಿದೆ. ಮತ್ತೆ ಇಸ್ಪಿಟ್ ದಂಧೆ ಯಾರು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಬ್ಬ ರಾಜಕಾರಣಿಯ ಮಗ ನಡೆಸ್ತಾ ಇದ್ದಾರೆ. ಎಷ್ಟು ಒಂದು ಇಪ್ಪತ್ತು ಕಡೆಗಳಲ್ಲಿ ನಡೀತಾ ಇದೆ. ಇಪ್ಪತ್ತು ಕಡೆಗಳಲ್ಲಿ ಬೇರೆ ಬೇರೆಯವರು ನಡೆ ನಡೆಸ್ತಾ ಇದ್ದಾರೆ. ಭದ್ರಾವತಿ ಆಗಿರ್ಬೋದು, ಹೊಳೆಹೊನ್ನೂರು ಆಗಿರ್ಬೋದು, ಕೂಡ್ಲಿಗೆರೆ ಆಗಿರ್ಬೋದು, ಉದ್ದಾಂಜನೇಯ ದೇವಸ್ಥಾನ ಆಗಿರ್ಬೋದು, ಎಲ್ಲ ಕಡೆ. ಭದ್ರಾವತಿಯಲ್ಲಂತೂ ಒಂದೇ ಪ್ಲೇಸಲ್ಲಿ ಹನ್ನೆರಡು ಕಡೆ ಆಡಿಸ್ತಾ ಇದ್ದಾರೆ. ಇಲ್ಲಿ ವಿಷಯ ಏನಂತ ಹೇಳಿದ್ರೆ, ಇಲ್ಲಿ ಒಬ್ಬ ರಾಜಕಾರಣಿಯ ಮಗ ಇದನ್ನು ನಡೆಸ್ತಾ ಇದ್ದಾನೆ. ಆ ಮಗನಿಗೆ ಯಾರೆಲ್ಲ ಆಡಿಸ್ತಾರೆ ಪ್ರತಿಯೊಬ್ಬರು ಪ್ರತಿ ದಿವಸಕ್ಕೆ ಹತ್ತು ಸಾವಿರ ರೂಪಾಯಿಯನ್ನು ನೀಡಬೇಕಂತೆ. ಆ ಈಗ ಮತ್ತೆ ಪ್ರಾರಂಭವಾಗಿದೆ. ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಯಾವುದೇ ಒಂದು ಭಯ ಇಲ್ಲದೆ ಹೋಗ್ತಾ ಇದೆ. ನಮ್ಮ ಕಾನೂನು ಎಲ್ಲಿ ಹೋಗಿದೆ ಅಂತ, ಕಾನೂನು ಎಲ್ಲಿ ತನಕ ಹದಗೆಟ್ಟಿದೆ ಅಂತ ಕೇಳ್ತಿರೋದು. ಮಂಗಳೂರು ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಎಲ್ಲ ಕಡೆ ನಿಂತು ಈಗ ಭಯದಿಂದ ಇಲ್ಲಿ ಸಂಪೂರ್ಣವಾಗಿ ನಿಲ್ಲಿಸಿದ ಮೇಲೆ ಇಲ್ಲಿ ಶಿವಮೊಗ್ಗ ಕಡೆಗೆ ಇದು ಟ್ರಾನ್ಸ್ಫರ್ ಆಗಿ ಈಗ ಶಿವಮೊಗ್ಗ ಕಡೆಯಲ್ಲಿ ಅಲ್ಲಲ್ಲಿ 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 ಎಲ್ಲ ಕಡೆ ನಡೀತಾ ಇದೆ. ಮೊನ್ನೆ ಇಲೆಕ್ಷನ್ ತನಕ ಸ್ಟಾಪ್ ಆಗಿತ್ತು, ಇಲೆಕ್ಷನ್ಗಿಂತ ಮುಂಚೆ ನಿಂತಿತ್ತು. ಈಗ ಮತ್ತೆ ಇಲೆಕ್ಷನ್ ಮುಗ್ದ ನಂತರ ಮತ್ತೆ ಪ್ರಾರಂಭವಾಗಿದೆ ಅಂತೆ. ಮತ್ತೆ ಪ್ರಾರಂಭವಾಗಿ ಈಗ ಅಲ್ಲಲ್ಲಿ ಇದರ ಇಡೀ ಇದರ ಹಿಂದೆ ಇರುವುದು ಒಬ್ಬ ರಾಜಕಾರಣಿಯ ಮಗ. ಎಲ್ರಿಗೆ ಗೊತ್ತುಂಟು. ಎಲ್ಲಿ ತನಕ ಅಂತ ಹೇಳಿದ್ರೆ ಕಾನೂನು ಕಾಪಾಡಬೇಕಾದ ವ್ಯಕ್ತಿಗಳೇ ಆ ರಾಜಕಾರಣಿಯ ಮಗನಿಗೆ ಸಪೋರ್ಟ್ ಕೊಡುವಂತ ಪರಿಸ್ಥಿತಿ ಬಂದಿದೆ. ರಾಜಕಾರಣಿಯ ಮಗನಿಗೆ ಸನ್ಮಾನ ಕೂಡ ಎಲ್ಲ ಮಾಡಿದ್ದಾರೆ ಎಂಬಂತ ಮಾತುಗಳು ಕೇಳಿ ಬರ್ತಾ ಇದೆ ಆ ಊರಿನ ಜನರಿಂದ. ಕಾಲ್ ಮಾಡಿ ಹೇಳಿದ ಕೂಡಲೇ ಹೇಳ್ತಾರೆ, ಏನ್ ಸರ್ ಅದು ನಿಲ್ಲಿಸ್ಲಿಕ್ಕಾಗಲ್ಲ, ಯಾಕೆ ನಿಲ್ಲಿಸ್ಲಿಕ್ಕಾಗಲ್ಲ ಅಂತ ಹೇಳಿದ್ರೆ, ಆ ನಮ್ಮನ್ನು ಕಾನೂನು ಕಾಪಾಡಬೇಕಾದವರೇ ಆ ರಾಜಕಾರಣಿಯ ಮಗನ ಹಿಂದೆ ಇದ್ದಾರೆ ಸರ್, ಅವರಿಗೆ ಸನ್ಮಾನ ಮಾಡ್ತಿದ್ದಾರೆ ಅಂತ ಹೇಳುವಂತ ಪರಿಸ್ಥಿತಿ ಬಂದಿದೆ. ಇದು ಮಾತು ಎಷ್ಟರ ಮಟ್ಟಿಗೆ ಸತ್ಯ ಅಂತ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಕಾನೂನನ್ನು ಕಾಪಾಡಬೇಕಾದವರಂತ ಯಾವುದೇ ಕೆಲಸಕ್ಕೆ ನಿಲ್ಲುವುದಿಲ್ಲ ಎಂಬಂತ ಒಂದು ಧೈರ್ಯ ನನಗಿದೆ. ದಯವಿಟ್ಟು ಶಿವಮೊಗ್ಗ ಜಿಲ್ಲೆಯವರ ಎಸ್ ಪಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಹಲವಾರು ಕಡೆಗಳಲ್ಲಿ ಶಿವಮೊಗ್ಗದಲ್ಲಿ ಮತ್ತೆ ಇಸ್ಪೀಟ್ ದಂಧೆ ಪ್ರಾರಂಭವಾಗಿದೆ. ಇಸ್ಪೀಟ್ ದಂಧೆ ಪ್ರಾರಂಭವಾಗಿದೆ. ಒಬ್ಬ ರಾಜಕಾರಣಿಯ ಮಗ ನಡೆಸ್ತಿದ್ದಾನಂತ ಹೇಳಿ ಮಾತುಗಳು ಕೇಳಿ ಬರ್ತಾ ಇದೆ. ಭದ್ರಾವತಿ ಆಗಿರ್ಬೋದು, ಹೊಳೆಹೊನ್ನೂರು ಆಗಿರ್ಬೋದು, ಕೂಡ್ಲಿಗೆರೆ ಆಗಿರ್ಬೋದು, ಉದ್ದಾಂಜನೇಯ ದೇವಸ್ಥಾನ ಆಗಿರ್ಬೋದು, ಎಲ್ಲ ಕಡೆ ನಡೀತಾ ಇದೆ ಎಂಬಂತ ಒಂದು ಮಾಹಿತಿ ಬರ್ತಾ ಇದೆ. ದಯವಿಟ್ಟು ಎಸ್ ಪಿ ಅವರು ಈ ಕಡೆ ಗಮನ ಕೊಡಬೇಕು. ಅದೇ ರೀತಿ ಕರ್ನಾಟಕ ಪೊಲೀಸ್ ಇಲಾಖೆಯ ಪೊಲೀಸ್ ಅಧಿಕಾರಿ ಅವರೇ ಮತ್ತೆ ಎ ಡಿ ಜಿ ಪಿ ಅವರೇ, ಕಾನೂನು ಸುವ್ಯವಸ್ಥೆಯ ಎ ಡಿ ಜಿ ಪಿ ಅವರೇ, ದಯವಿಟ್ಟು ಸ್ವಲ್ಪ ಶಿವಮೊಗ್ಗ ಜಿಲ್ಲೆಯ ಕಡೆಗೆ ನೋಡಿ. ಯಾಕಂತ ಹೇಳಿದ್ರೆ ಕೆಲವರು ಹೇಳ್ತಾ ಇದ್ದಾರೆ ಆ ರಾಜಕಾರಣಿಯ ಮಗನಿಗೆ ಪೊಲೀಸ್ ಇಲಾಖೆ ಕೂಡ ಸಪೋರ್ಟ್ ಮಾಡ್ತಿದೆ ಎಂಬಂತ ಮಾತುಗಳು ಜನಗಳ ಬಾಯಿಗಳಿಂದ ಬರ್ತಾ ಇದೆ ಅಂತೇಳಿ ನಾನು ಆ ಊರಿನ ಕೆಲವರು ಕಾಲ್ ಮಾಡಿ ನನಗೆ ಹೇಳಿದ್ರು, ಸರ್ ಹೀಗೆ ಹೇಗೆ ವಿಷಯ, ಎಲ್ಲರೂ ಆ ರಾಜಕಾರಣಿ ಮಗ ಹೇಳಿದ ರೀತಿ ಇದ್ದಾರೆ ಅಂತ. ದಯವಿಟ್ಟು ಈ ಕಡೆ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ವರಿಷ್ಠರು ಕೂಡ ದಯವಿಟ್ಟು ಇತ್ತ ಕಡೆ ಸ್ವಲ್ಪ ನೋಡಬೇಕು. ಶಿವಮೊಗ್ಗ ಜಿಲ್ಲೆಯನ್ನು ಜೂಜು ಮುಕ್ತವಾಗಿಸಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ.